ನಿಗಿ ನಿಗಿ ಕೆಂಡದ ರಾಶಿಯ ಮೇಲೆ ಸರ್ವಾಲಂಕಾರ ಭೂಷಿತರಾದ ದೈವವೊಂದರ ಕಾರ್ಣಿಕವನ್ನ ನೋಡಲು ದಕ್ಷಿಣ ಕನ್ನಡ ಮತ್ತು ಕೇರಳದ ಗಡಿ ಪ್ರದೇಶಗಳಿಗೆ ಬರಬೇಕು. ಇಲ್ಲಿ ತಾವು ನಂಬಿದ ದೈವ ಮೈದಳೆದು ತಮ್ಮ ಎದುರು ನಿಂತಾಗ ಭಕ್ತರು ಭಾವುಕರಾಗಿ ಮೈ ಮರೆಯುತ್ತಾರೆ. ಸ್ವತಃ ಮಹಾವಿಷ್ಣು ಧರೆಗೆ ಇಳಿದು ಬರುವ ವಿಶಿಷ್ಟ ಜಾನಪದ ಆಚರಣೆ ಒತ್ತೆಕೋಲ. ರಥದೋಪಾದಿಯಲ್ಲಿ ನಿರ್ಮಿಸಿದ ಕಟ್ಟಿಗೆಯ ರಾಶಿ ರಾತ್ರಿಯಿಡೀ ಉರಿದ ಕೆಂಡದ ಮೇಲೆ ಮುಂಜಾನೆ ತೆಂಗಿನ ಗರಿಗಳಿಂದ ಹಾಗೂ ಮುಖವರ್ಣಿಕೆಯಿಂದ ಸಿಂಗಾರಗೊಂಡ ವಿಷ್ಣುಮೂರ್ತಿ ದೈವ ತನ್ನ ಪ್ರತಾಪವನ್ನ ತೋರಿಸುವ ವಿಶಿಷ್ಟ ಆಚರಣೆಯೇ ಒತ್ತೆಕೋಲ. ತುಳುನಾಡಿನ ದೈವಾರಾಧನೆಗೆ ಸಂವಾದಿಯಾದ ಕೇರಳದ ತೆಯ್ಯಾನ ಈ ಆಚರಣೆಯನ್ನ ಮೇ ಏಪ್ರಿಲ್ ತಿಂಗಳಲ್ಲಿ ದಕ್ಷಿಣ ಕನ್ನಡ, ಕೇರಳ ಹಾಗೂ ಕೊಡಗಿನ ಅನೇಕ ಭಾಗಗಳಲ್ಲಿ ನೋಡಬಹುದು. ಕೇರಳ ಮೂಲದ ಒತ್ತೆಕೋಲದಲ್ಲಿ ಕೇರಳದ ಮಲಯ ಸಮುದಾಯದ ದೈವಪಾತ್ರಿ ಉರಿಯುವ ಕೆಂಡದ ರಾಶಿಯ ಮೇಲೆ ಬಿದ್ದೇಳುತ್ತಾನೆ. ದೈವದ ಜೊತೆಗೆ ಹತ್ತಾರು ಬೆಳ್ಚಪ್ಪಾಡ ತೀಯ ಸಮುದಾಯದವರು ಕೆಂಡದ ಮೇಲೇರಿ ಹೋಗುತ್ತಾರೆ. ಒತ್ತೆ ಕೋಲವೆಂದರೆ ಒಂದೇ ದೈವದ ಕೋಲ ಎಂದರ್ಥ. ಕುಳಿಚಾಟ್ ಎಂಬುದು ಒಂದು ವಿಶಿಷ್ಟ ಆಚರಣೆ. ಇಲ್ಲಿ ದೈವದ ನರ್ತನ ಹಿರಣ್ಯಕಶಿಪುವಿನ ಸಂಹಾರವನ್ನ ಬಿಂಬಿಸುವ ಕಥಕ್ಕಳಿಯನ್ನ ಹೋಲುತ್ತದೆ. ಕುಳಿಚಾಟ್ ದೈವ ಉರಿಯುವ ಬೆಂಕಿ ರಾಶಿಯ ಸುತ್ತ ಓಡುತ್ತಾ ಅದರ ಮೇಲೆ ಏರಿ ಹೋಗಲು ಪ್ರಯತ್ನಿಸುತ್ತದೆ. ತೀಯರು ಕೋಟೆ ಕಟ್ಟಿ ದೈವವನ್ನ ತಡೆಯುತ್ತಾರೆ. ಮುಂಜಾನೆಯಾಗುತ್ತಿದ್ದಂತೆ ವಿಷ್ಣುಮೂರ್ತಿ ದೈವ ಸಿರಿ ಸಿಂಗಾರಗೊಂಡು ಗಾಂಭೀರ್ಯದಿಂದ ಎದ್ದು ನಿಲ್ಲುತ್ತದೆ. ದೈವ ನರ್ತನವನ್ನ ಆರಂಭಿಸುತ್ತಿದ್ದಂತೆಯೇ ತೀಯ ಸಮುದಾಯಗಳಿಗೆ ಆವೇಶವಾಗಿ ಕೆಂಡದ ರಾಶಿಯ ಮೇಲೆ ಏರಿ ಹೋಗುತ್ತಾರೆ. ಅವರೊಂದಿಗೆ ವಿಷ್ಣುಮೂರ್ತಿಯು ಅಂಗಾತವಾಗಿ ಮತ್ತು ಮೇಲ್ಮುಖವಾಗಿ ಬೀಳುತ್ತದೆ. ದೈವ ಬೀಳುತ್ತಿದ್ದಂತೆ ಮಲಯರು ಧರ ಧರನೆ ಹೊರಗೆಳೆಯುತ್ತಾರೆ. ರೋಮಾಂಚನಕಾರಿಯಾದ ಈ ಸನ್ನಿವೇಶವನ್ನ ಭಕ್ತರು ಭಾವುಕರಾಗಿ ಅನುಭವಿಸುತ್ತಾರೆ. ದೈವವು ನೆರೆದ ಭಕ್ತರನ್ನ ಮಾತನಾಡಿಸಿ ಅಭಯ ನೀಡುತ್ತದೆ. ಬಾರಣೆ, ಮಾರಿಕಳ ಹಾಗೂ ಪ್ರಸಾದ ವಿತರಣೆ ಮುಂತಾದ ವಿಧಿ ವಿಧಾನಗಳು ಮುಗಿದು ಒತ್ತೆಕೋಲ ಸಮಾಪನಗೊಳ್ಳುತ್ತದೆ. ಈ ದೈವದ ಬಗ್ಗೆ ವಿಶಿಷ್ಟವಾದ ಕಥನವೊಂದಿದೆ. ಇದನ್ನ ದೈವದ ಪಾತ್ರಿ ಮಲಯಾಳಂನಲ್ಲಿ ಹಾಡುತ್ತಾನೆ. ಕೇರಳದ ಕೋಟೆಪುರದಲ್ಲಿ ಕುರುವಾಟ್ ಕುರುಪಾವ್ ಎಂಬ ತುಂಡು ಅರಸನೊಬ್ಬ ಇದ್ದ. ದುಷ್ಟನು ನಿರ್ದಯಿಯೂ ಆಗಿದ್ದ ಅವನ ಮನೆಯಲ್ಲಿ ತೀಯಾ ಸಮುದಾಯದ ಕಣ್ಣ ಎಂಬ ದನ ಮೇಯಿಸುವ ಆಳು ಕೂಡ ಇದ್ದ. ರಾಜನ ಸೊಸೆಗೆ ಈತನ ಮೇಲೆ ಪ್ರೇಮಾಂಕುರವಾಗುತ್ತದೆ. ಒಂದು ದಿನ ಮಾವಿನ ಮರದಲ್ಲಿ ಈತ ಕುಳಿತಿದ್ದಾಗ ರಾಜನ ಸೊಸೆ ಬಂದು ತನ್ನ ಪ್ರೇಮವನ್ನ ನಿವೇದನೆ ಮಾಡಿಕೊಳ್ಳುತ್ತಾಳೆ. ಜಾತಿ ಅಂತಸ್ತಿನ ಕಾರಣಕ್ಕೆ ಕಣ್ಣ ಅವಳ ಪ್ರೀತಿಯನ್ನ ತಿರಸ್ಕರಿಸಿ ಆಕೆಯ ಮೇಲೆ ಮಾವಿನ ಗೊರಟೆಯನ್ನ ಎಸೆಯುತ್ತಾನೆ. ತನ್ನ ಸೊಸೆಗೆ ಕಣ್ಣ ಏನೋ ತೊಂದರೆ ನೀಡಿದ ಎಂದು ಭಾವಿಸಿದ ಅರಸ ಆತನಿಗೆ ಶಿಕ್ಷೆಯನ್ನ ಘೋಷಿಸ್ತಾನೆ. ತನ್ನ ಪ್ರಾಣಕ್ಕೆ ಅಂಜಿ ಕಣ್ಣ ತನ್ನ ಊರನ್ನ ಬಿಟ್ಟು ರಾತ್ರೋರಾತ್ರಿ ತುಳುನಾಡಿಗೆ ಪಲಾಯನ ಮಾಡುತ್ತಾನೆ. ನೇತ್ರಾವತಿ ದಾಟಿ ಈತ ತುಳುನಾಡಿನ ಜಪ್ಪು ಕುಡುಪಾಡಿ ಎಂಬಲ್ಲಿಗೆ ಬಂದು ಸುಸ್ತಾಗಿ ಮಲಗುತ್ತಾನೆ. ಈ ಪ್ರದೇಶದಲ್ಲಿ ಅಲ್ಲಿನ ತಂದಲ್ ಎಂಬ ತೀಯ ಅಂದ್ರೆ ಮಲಯಾಳಿ ಬಿಲ್ಲವ ಸಮುದಾಯದ ಮನೆತನ ಇರುತ್ತದೆ. ಆ ಮನೆಯಲ್ಲಿ ತಂದಲ್ ಮಾದ ಎಂಬ ಅಜ್ಜಿ ಕೂಡ ಇರ್ತಾಳೆ. ಆಕೆ ಪಿಲಿಭೂತ ಎಂಬ ದೈವವನ್ನ ನಂಬುವವಳು. ಆಕೆ ದೈವಕ್ಕೆ ಹೂವು ನೀರು ಅರ್ಪಿಸಲು ಹೋಗುವಾಗ ಮಲಗಿದ್ದ ಕಣ್ಣ ಕಣ್ಣಿಗೆ ಬೀಳ್ತಾನೆ. ಆಕೆ ಆತನನ್ನ ಎಬ್ಬಿಸಿ ಮನೆಗೆ ಕರೆದುಕೊಂಡು ಬರ್ತಾಳೆ. ಆತನ ಕಥೆಯನ್ನ ಕೇಳ್ತಾಳೆ. ನಂತರ ಆ ಅಜ್ಜಿಯ ಜೊತೆಗೆ ಬದುಕುತ್ತಿದ್ದ ಕಣ್ಣನಿಗೆ 12 ವರ್ಷಗಳ ನಂತರ ಒಂದು ಕನಸು ಬೀಳುತ್ತದೆ. ನೀನಿನ್ನು ಕೋಟೆಪುರಕ್ಕೆ ಹೋಗು, ಅಲ್ಲಿ ನಿನ್ನಿಂದ ಆಗಬೇಕಾದ ಕೆಲಸವಿದೆ ಎಂಬ ದೈವವಾಣಿಯಾಗುತ್ತದೆ. ಅಂದು ಬೆಳಿಗ್ಗೆ ಪಿಲಿಭೂತಕ್ಕೆ ಅರ್ಪಿಸಿದ ಹಾಲು ಮಾಯವಾದಾಗ ಅಜ್ಜಿ ಕಣ್ಣಿನಲ್ಲಿ ಪಾಲ್ ಎಂದಾಯಿ ಕಣ್ಣ, ಹಾಲು ಏನಾಯ್ತು ಕಣ್ಣ ಎಂದು ಮಲಯಾಳಂನಲ್ಲಿ ಕೇಳುತ್ತಾಳೆ. ಆ ಕೂಡಲೇ ಕಣ್ಣನಿಗೆ ದೈವಾವೇಶವಾಗುತ್ತದೆ. ತಾನು ನಂಬಿದ ದೈವ ಕಣ್ಣನ ದೇಹದಲ್ಲಿ ಬಂದಾಗ ಸಂತೋಷಗೊಂಡ ಅಜ್ಜಿ ಆತನಿಗೆ ಪಲಂದಾಯಿ ಕಣ್ಣ ಎಂದು ಹೆಸರು ಇಡುತ್ತಾಳೆ. ಆತನಿಗೆ ತನ್ನ ಬಳಿ ಇದ್ದ ಸತ್ತಿಗೆ ಛತ್ರಿಯನ್ನು ತಿರುವಾಯುಧವನ್ನ ಬಿಳಿ ಬಟ್ಟೆಯಲ್ಲಿ ಸುತ್ತಿ ಕೋಟೆಪುರಕ್ಕೆ ಕಳುಹಿಸಿಕೊಡುತ್ತಾಳೆ. ಕಣ್ಣ ಕೋಟೆಪುರಕ್ಕೆ ಬಂದಾಗ ಆ ಸುದ್ದಿಯನ್ನ ತಿಳಿದ ಅರಸ ಕಣ್ಣನನ್ನ ಹಿಡಿದು ಆತನ ಶಿರಚ್ಛೇದ ಮಾಡುತ್ತಾನೆ. ಆತನ ಬಳಿ ಇದ್ದ ತಿರು ಆಯುಧ ಮತ್ತು ಕೊಡೆಯನ್ನ ಎಡಗಾಲಿನಿಂದ ಒದೆಯುತ್ತಾನೆ. ಇದಾದ ಮೇಲೆ ಅರಸನ ಮನೆಯವರಿಗೆ ಸಂಕಷ್ಟಗಳು ಆರಂಭವಾಗುತ್ತದೆ. ಅವರು ಜ್ಯೋತಿಷ್ಯವನ್ನ ಕೇಳುವಾಗ ಮಂಗಲಾಪುರದಿಂದ ವಿಷ್ಣು ಸ್ವರೂಪವಾದ ಪಿಲಿಭೂತ ಎಂಬ ದೈವ ಬಂದಿದೆ ಎಂಬುದು ಗೊತ್ತಾಗುತ್ತದೆ. ಅದನ್ನ ನಂಬಬೇಕು, ಇಲ್ಲದೇ ಇದ್ದರೆ ಊರಿಗೆ ಊರೇ ಭಸ್ಮವಾಗುತ್ತದೆ ಎಂಬುದು ಕಂಡುಬರುತ್ತದೆ. ಈ ದೈವವನ್ನ ಮಲವ ಸಮುದಾಯದ ವರವೇನು ವರಪ್ಪನ್ ಎಂಬಾತ ಆವಾಹಿಸಿಕೊಳ್ಳಬೇಕು ಎಂದು ಜ್ಯೋತಿಷ್ಯ ಹೇಳುವವನು ಹೇಳುತ್ತಾನೆ. ಅರಸನಿಗೆ ಈ ದೈವದ ಶಕ್ತಿಯನ್ನ ಪರೀಕ್ಷೆ ಮಾಡಬೇಕು ಎಂದು ತೋರುತ್ತದೆ. ಅದಕ್ಕಾಗಿ ಎಲ್ಲ ಮಲವರನ್ನ ಕೋಟೆಯ ಒಳಗೆ ಕೂಡಿ ಹಾಕಿ 108 ಹಲಸಿನ ಮರದ ಕಟ್ಟಿಗೆಯ ರಾಶಿ ಹಾಕಿ ಬೆಂಕಿ ಇಟ್ಟು ಕೆಂಡ ಮಾಡಿ ನಂತರ 100 ಕೋಳಿ ಮೊದಲಾದ ಆವಾರವನ್ನ ಇಟ್ಟು ಕೆಂಡಕ್ಕೆ ಏರಿದರೆ ಮಾತ್ರ ನಂಬುವುದಾಗಿ ಹೇಳುತ್ತಾನೆ. ಕೋಟೆಯ ಒಳಗಿದ್ದ ವರವೇನು ವರಪ್ಪನ್ಗೆ ವಿಷ್ಣುಮೂರ್ತಿ ಆವೇಶವಾಗಿ ಕೋಟೆಯನ್ನ ಒಡೆದು ತೆಂಗಿನ ಗರಿಯ ಉಡುಗೆಯನ್ನ ತೊಟ್ಟು ಕೆಂಡದಲ್ಲಿ ಹೊರಳಾಡುತ್ತಾನೆ. ತನ್ನನ್ನ ಪರೀಕ್ಷಿಸಿದ ಅರಸನನ್ನ ನೋಡುತ್ತಾನೆ. ಆಗ ಅರಸನ ದೇಹದ ಒಂದು ಭಾಗ ಸ್ವಾಧೀನ ಕಳೆದುಕೊಳ್ಳುತ್ತದೆ. ದೈವದ ಶಕ್ತಿಯನ್ನ ಮನಗಂಡ ಅರಸ ವಿಷ್ಣುಮೂರ್ತಿ ದೈವವನ್ನ ನಂಬುತ್ತಾನೆ.